ಸಿತಾಳ ಬೇಡ್ಯಾಳ.
ಹೌದಾ?
ಅವಾಗ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಹುಳ ಮುಟ್ಟದ ಹೂವ ಕಪ್ಪಿ ಕಲಕದ ಸಿತಾಳ ತಗೊಂಡ್ ಬರ್ಲಿಕ್ಕೆ ಹೋದ.
ಹೋದ.
ಅಲ್ಲಿ ತಮ್ಮ.
ಏನಾಯ್ತ್ರಿಪ್ಪ?
ಅವಾಗ ಹುಳ ಮುಟ್ಟದ ಹೂವ ಕಪ್ಪಿ ಕಲಕದ ಸಿತಾಳ ತಗೊಂಡು ಬರಕ್ ಹೋದ.
ಹೋದ ಹೋದ.
ಅವಾಗ ಹುಳ ಮುಟ್ಟದ ಹೂವ ಕಪ್ಪಿ ಕಲಕದ ಸಿತಾಳ ತಗೊಂಡು ಬರ ಬರ ಬರ್ತಿದ್ದ.
ಬರ್ತಿದ್ದ.
ಅವಾಗ ತಾಯಿ ನೀಳ ಪಾರ್ವತ ದೇವಿ ಕಾಡಬಾರ್ದ ಕಾಡತಾಳ, ಬೇಡಬಾರ್ದ ಬೇಡ್ತಾಳ.
ಹಾ ಹಾ ಬೇಡ್ತಾಳ.
ಅವಾಗ ಹುಳ ಮುಟ್ಟದ ಹೂವ ಕಪ್ಪಿ ಕಲಕದ ಸಿತಾಳ ತರುವಂತ ಅಂಶದ ಮುತ್ತಾಗ ಕಾಡಬೇಕಂತ ತಿಳ್ಕೊಂಡು.
ಹಾ ಹಾ ತಿಳ್ಕೊಂಡು ತಿಳ್ಕೊಂಡು.
ಬುತ್ತಾಳಿಸಿದ್ನ ಕರೆದೊಂದು ಮಾತನ್ನ ಹೇಳ್ತಾಳ.
ಏನ್ ಹೇಳ್ತಾಳ ಮಾತ?
ಏ ಬುತ್ತಾಳಿಸಿದ್ದ, ಅಮಸಿದ ಮುತ್ತ ಹುಳ ಮುಟ್ಟದ ಹೂವ ಕಪ್ಪಿ ಕಲಕದ ಸಿತಾಳ ತನ್ನ ಗುರು ಸೇವೆ ಮಾಡಿ ಜಗತ್ತಿನಲ್ಲಿ ಹೆಚ್ಚಿನ ಸಿದ್ಧ ಆಗ್ತಾನ.
ಏ ಭೂತಾಳಿ ಸಿದ್ಧ, ಹೌದಾ?
ಅವನಿಗೆ ನೀ ಹೋಗಿ ಕಾಡಂದಾಗ.
ಹಾ ಕಾಡಂದಾಗ.
ಬುತ್ತಾಳಿಸಿದ್ನ ಕೈಯಾಗ ಟೊನ್ನಿ ತಮ್ಮ ಟೊನ್ನಿ.
ಹೌದು, ತಣ್ಣಿ ಅಂತದಿತ್ತಪ್ಪ ತಣ್ಣಿ.
ಉಕ್ಕಿನ ಟೊನ್ನಿತ್ತು, ಭೂಮಿಗೆ ಬಂದ್ರೆ ಭೂಮಲ್ಲಿ ಅಲಿಗಾಡ್ತಿತ್ತು.
ಈ ಮೈಕ್ ಹೊರಗಾಡ್ತೈತಿ ಆಮೇಲೆ. ಹೌದ್, ಹಲೋ ಹಲೋ.
ಉಕ್ಕಿನ ಟೊನ್ನಿತ್ತು, ಭೂಮಿಗೆ ಬಂದ್ರೆ ಭೂಮಲ್ಲಿ ಅಲಿಗಾಡ್ತಿತ್ತು.
ಹೌದಾ?
ಅವಾಗ ಆ ಪಾರ್ವತಿ ಮಾತಿಗೆ ಮೆಚ್ಚಿ ಹೆಗಲ ಮೇಲೆ ಟೊನ್ನಿ ತಗೊಂಡ ಅಂಶದ ಮುತ್ಯನ ಮುಂದೆ ಹೋಗಿ ನಿಲ್ತಾನ.
ಹಾ ಹಾ ಹೌದು ಹೌದು. ನಾ ಆ ಕಡೆ ಹೋಲೇನ್ರಿ? ಹಾ ಹಾ ಮುಂದಿನ ಸಂದಿಗೆ ಹೋಗ್ಕಣ.
ಅವಾಗ ಟೊನ್ನಿ ತಗೊಂಡು ಹೋಗಿ ಅಂಶದ ಮುತ್ಯನ ಮುಂದೆ ಹೋಗಿ ನಿಂತ.
ಹಾ ನಿತ್ತ.
ಅವಾಗ ಬುತ್ತಾಳಿಸಿದ್ದ ಹಿಂದೆ ನೋಡ್ಲಿಲ್ಲ, ಮುಂದೆ ನೋಡ್ಲಿಲ್ಲ, ಪಾರ್ವತಿ ಆಜ್ಞೆ ಪ್ರಕಾರ ಅಂಶದ ಮುತ್ಯನ ಮೈ ಮೇಲೆ ಒಂದರ ಮೇಲೆ ಒಂದು ಮೂರು ಪೆಟ್ಟು ಬರೆದು ಬಿಟ್ಟ.
ಹೌದ್. ಹೌದಾ? ಮೂರು ಪೆಟ್ಟ ಬಡದು ಬಿಟ್ಟ.
ಅವಾಗ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಆಹಾ ಬಾಳ ಚಲೋ ತಂದಮ್ಮ.
ಹೌದಾ?
ಏಳು ಗಂಟರ ಕಾಲ ಗುರು ಸೇವೆ ಮಾಡಿ ಮೈ ವಜ್ಜಾಗಿತ್ತು.
ಹಾ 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 ಅಂತ.
ಏನೋ ಬೇರೆ ತಗೋ ಹಂಗ್ಯಾಕ.
ಹಾಲು ಎರಡು ಹಂಗೆ ಅದಾವ. ಸೌಂಡ್ ಸಿಸ್ಟಮ್ ಅಸಲ ಐತಿ ತಗೋರಿ, ನೀವು ಚಿಂತೆ ಮಾಡಬೇಡ್ರಿ.
ಅವಾಗ ಬಾಳ ಚಲೋ ಆಯ್ತಂದ.
ಹಾ ಹಾ
ಅವಾಗ ಬುತ್ತಾಳ್ಸಿದ ತಿಳ್ಕೊಂಡ ತನ್ನ ಮನಸ್ಸಿಗೆ.
ಏನಂತ ತಿಳ್ಕೊಂಡೆಪ್ಪ ಮನಸ್ಸಿಗೆ?
ನನ್ನ ಟೊಣ್ಣಿ ಪೆಟ್ಟಿಗೆ ಭೂಮಾನ್ ಅಳಿಗಾಡ್ತದ, ಯಾರು ಬಡದವ್ರ ಭೂಮಿ ಮ್ಯಾಲ ಉಳ್ದಿಲ್ಲ.
ಹೌದು, ಇದುವರೆಗೆ ಬಡದವ್ರು ಯಾರು ಈ ಭೂಮಿ ತಲೆ ಮೇಲೆ ಉಳಿದಿಲ್ಲ.
ಯಾವಾಗ ಮೂರು ಪೆಟ್ಟು ಬಡದ್ರು ನನ್ನ ಮೈ ಹಾರಾಗೈತ, ನೀವು ಸಾಮಾನ್ಯ ವಸ್ತು ಇಲ್ಲ ತಿಳ್ಕೊಂಡು ಬುತ್ತಾಳ್ಸಿದ ಉದಾಕ ಕಾಲಿಗೆ ಬಿದ್ದ.
ಹೌದು, ಯಾರಿಗೆ? ಅಮೋಘ ಸಿದ್ಧಗ.
ಅಮಸಿದ ಮುತ್ಯಾಗ.
ಹೌದು.
ಅವಾಗ ಏನಂತ ಬಡ್ಕೋತಾನ?
ಏನಂತಪ್ಪ?
ಯಪ್ಪ, ಸೂರ್ಯ ಚಂದ್ರನಿರುವವರೆಗೆ ನೆಲವಂದನಾಗಿ ಹರಿವರೆಗೂ ಪಾರನ್ನು ಕೋರಿರುವವರೆಗೂ ನಿನ್ನ ಕೈಯ ನಾಳಾಗ್ತೀನಿ, ನಿನ್ನ ಶಿಶುಮಗ ಆಗ್ತೀನಿ, ನಂಗೆ ಆಶೀರ್ವಾದ ಮಾಡಂದ ಮುತ್ಯಾಗ.
ಹಾ ಹಾ ಹೌದು, ಅವಾಗ ಏನ್ ಹೇಳ್ತಾನಪ್ಪ ಅಂಶದ ಮುತ್ಯ?
ಅವಾಗ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ತಲೆ ಮೇಲೆ ಹಸ್ತಿಟ್ಟ.
ಹಾ
ಅವನೇ ಬಯಲು ಬುತ್ತಾಳಿಸಿದ್ದಾಗಿ ಮುಮ್ಮೆಟ್ಟು ಗುಡ್ಡದ ಬಲಕ ಜಾಗ ಕೊಟ್ಟ.
ಹೌದಾ?
ಅಂತ ನನ್ನಪ್ಪ ಬಯಲು ಬುತ್ತಾಳ ಸಿದ್ದೇಶ್ವರ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಹೇಳುತ್ತಾ ಯಾವ ನನ್ನಪ್ಪ ಕೈಲಾಸದಲ್ಲಿ ಯೋಗಿನಾದ ಮೋಗಿಸಿದ ಮರ್ತೆ ಲೋಕಕ್ಕೆ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಮಳಿ ಕೀಲ, ಬೆಳಿ ಕೀಲ, ಹುಟ್ಟ ಬಂಜಾರಿಗೆ ತೊಟ್ಟಿಲ ಭಾಷೆ ಮಕ್ಕಳಿಲ್ಲತ್ತ ಯಾರು ಮುಮ್ಮೆಟ್ಟು ಗುಡ್ಡಕ್ಕೆ ಹೋಗ್ತಾರ ಅವರಿಗೆ ಮಕ್ಕಳ ಕೊಡೋ ಸಂತಾನ ತಗೊಂಡು ಬಂದ.
ಹೇಳುತ್ತಾ ಹೇಳುತ್ತಾ ಹಾ ಹಾ ಹೌದಾ?
ಯಾವ ಮೂಲ ಪೆಟ್ಟ ಮುಮ್ಮೆಟ್ಟದಲ್ಲಿ ವಾಸ ಮಾಡಿರ್ತಕ್ಕಂಥ ಮುತ್ಯಾಮಸಿದನ ಪಾದೆ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಹೇಳುತ್ತಾ
ಹಾ ಹಾ ಹೇಳುತ್ತಾ ಹೇಳುತ್ತಾ
ಯಾವ ಈ ಕಾರ್ಯಕ್ಕೆ ಕಾರಣೀಕ ಕರ್ತರನಿಸಿಕೊಂಡಿರ್ತಕ್ಕಂಥ ಯಾವ ಈ ಕಡಕಬಾಯಿ ಗ್ರಾಮದ ಒಂದ
ಯಾರಪ್ಪ? ಹೌದ್.
Hello hello
hello hello.
ಈ ಗ್ರಾಮದ ಒಂದ ಹಲೋ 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 ಬಾಳ ಕಡಿಮೆ ತೋಣ.
ಹೌದ್.
ಹಲೋ ಹಲೋ
ತುರ್ಕುದ್ ಬೇಡಗಪ್ಪಿ.
ಹಲೋ ಹಲೋ ಹಾ ಇರ್ಲ. ಯಾವ ಈ ಗ್ರಾಮದ ಒಂದ ಕಾಮಧೇನು ಆಗಿರ್ತಕ್ಕಂಥ ಯಾವ ನಮ್ಮ ನಿಂಗಬಾಯಿ ದೇವಿಯ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಹೇಳುತ್ತಾ.
ಹಾ ಹೌದ್. ಹಲೋ. ಹಾ, ನಿಮ್ ಸೌಂಡ್ ಯಾಕೆ ಹರಿನು ಯಪ್ಪ? ಅವ್ರು ಹೇಳ್ತಾರ, ನೀವು ಕೇಳ್ರಿ ಒಟ್ಟ.
ಅಣ್ಣ ಬಾ ತಿರ್ಸ್ಬೇಡ, ಒಂದ್ ಸ್ವಲ್ಪ ತಿರ್ಸ. ಹಾ ಇರ್ಲಿ.
ಹಾ ಹೋ ಹೋರ್ಯಾ ಹೋ.
ಇರ್ಲಿ ಅಣ್ಣ, ಇಲ್ಲಿ ನಾ ಮಾತಾಡಿ ನಮ್ಗೆ ಕೇಳಲ್ಲ. ಹಾ ಇರ್ಲಿ ಅಷ್ಟೇ. ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಗುರು ಹಿರಿಯರಿಗಾಯ್ತು, ಅಣ್ಣ ತಮ್ಮಂದಿರಿಗಾಯ್ತು, ಅಕ್ಕ ತಂಗಿಯರಿಗಾಯ್ತು, ಜ್ಞಾನ ಪಂಡಿತರಿಗೂ ಕೂಡ
ಏನ್ ಮಾಡ್ಬೇಕಂತ ಮಾಡ್ರಿಯಪ್ಪ?
ಈ ಸರಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಒಂದು ಸಿರಕನಹಳ್ಳಿಯ ಆ ಮಹಾಲಿಂಗೇಶ್ವರ ಕಲಾಗಾಯನ ಸಂಘದವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದಿಸುತ್ತ.
ಹೌದ್ ಹೌದ್ ಹೌದು.
ಅದಕ್ಕೆ ತಮ್ಮ
ಏನಾಯ್ತಪ್ಪ ಎನ್ನ ಮಾತ?
ಆ ಬಲ ನ್ಯಾಯ ಆಗಿರ್ತಕ್ಕಂಥವ್ರ ಒಂದು ಮಾತಿನಲ್ಲಿ ಒಂದು ಮಾತು ಹಿಂಗ್ ಹೇಳ್ಯಾರ.
ಹೆಂಗ್ ಹೇಳಾರ ಮಾತ?
ಸುರತರವು ಮರವಲ್ಲ, ಸುರಬೇತ ಹಸುವಲ್ಲ, ಪರುಷ ಪಷಾಣ ಬರಲ್ಲ ಗುರುರಾಯ, ನಿನ್ನರೊಳಗಲ್ಲ ಸರ್ವಜ್ಞ ಅನ್ನುವಂತ ಮಾತು ಹೇಳ್ಯಾರ.
ಹಸು ಅಲ್ಲ, ಯಾಕೆ ಹೇಳ್ಯಾರಪ್ಪ ಸರ್ವಜ್ಞ ಇದೆ ಮಾತ?
ಈ ಮಾತು ಯಾಕೆ ಹೇಳ್ಯಾರ ಅಂತ ಕೇಳು.
ಯಾಕೆ ಹೇಳ್ಯಾರಪ್ಪ?
ಪರುಷ ಮಣಿ ಅನ್ನುವಂಥದ್ದು ಒಂದು ದೊಡ್ಡ ಪಡಿಗಲ್ ಐತಿ.
ಪಡಿಗಲ್ ಐತಿ.
ಆ ನಮ್ಮ ಕಣ್ಣಿಗೆ ಕಲ್ಲಿನಾಗ ಕಾಣ್ತೈತಿ ಕರೆ, ಅದರ ಮ್ಯಾಲ ತೆಕ್ಕೆ ಗಂಟ್ಲೆ ಹೋದ ಕೆಬ್ಬಿನ ಇಡೋ ಚೊಕ್ಕ ಬಂಗಾರ ಮಾಡಿ ಕೊಡ್ತೈತಿ.
ಹಾ ಹಾ
ಅದಕ್ಕೆ ಕಲ್ಲು ಅನ್ಬೇಡ ಅಂತ ಹೇಳ್ಯಾರ ಮಹಾತ್ಮರು.
ಹೌದು.
ಕಲ್ಪವೃಕ್ಷ ಅನ್ನೋದೊಂದು ಗಿಡ ಐತಿ, ನಮ್ಮ ನಿಮ್ಮ ಕಣ್ಣಿಗೆ ಗಿಡದಂಗ ಮರದಂಗ ಕಾಣ್ತೈತಿ ಕರೆ, ಅದರ ತೆಳಗ್ ಹೋಗಿ ಕೂತು ಇಚ್ಛಾ ಮಾಡಿದ್ ಕೊಡ್ತೈತಿ.
ಗಿಡ ಐತಿ. ಹಾ ಹಾ
ಅದಕ್ಕೆ ಗಿಡ ಅನ್ಬೇಡ ಅಂತ ಹೇಳ್ಯಾರ.
ಹೌದು, ಕರೆಯಾದ ಮಾತ.
ಕಾಮಧೇನು ಅನ್ನುವಂಥದ್ದೊಂದು ಆಕಳ ಐತಿ.
ಆಕಳ ಐತಿ.
ನಮ್ಮ ನಿಮ್ಮ ಕಣ್ಣಿಗೆ ನಾಲ್ಕು ಕಾಲ, ಒಂದು ಬಾಲು, ಎರಡು ಕೋಡ ನಾಲ್ಕು ಮಲಿ ಆಕಳದಂಗ ಕಾಣ್ತೈತಿ ಕಾಮಧೇನು.
ಹೌದು, ಕಾಣ್ತೈತಿ ಕರೆ.
ಕರೆ ಹೋಗಿ ಮಲಿ ಹಿಡಿದು ಹಿಂಡಾಕ ಕೂತ್ರ ಅಮೃತ ಕೊಡ್ತೈತಿ, ಅದಕ್ಕೆ ಆಕಳನ್ನ ಬಾಡ ಅಂತ ಹೇಳ್ಯಾರ ಕಾಮಧೇನುವಿಗೆ.
ಹೌದು ಹೌದು.
ಹಂಗ ಗುರು ಅನ್ನುವಂತವ್ ಹೆಂಗದಾನ?
ಹೆಂಗದಾನ?
ನಮ್ಮ ನಿಮ್ಮ ಕಣ್ಣಿಗೆ ಮಾನವನಂಗ ಮನುಷ್ಯನಂಗ ನಮ್ಮ ನಿಮ್ಮಂಗ ಕಾಣ್ತಾನ ಕರೆ.
ಹೌದ್
ಅವನ ತಲೆ ಹೋಗಿ ಇದ್ದ ಕಲಿಯಾಕ ಕೂತಂದ್ರ ಜ್ಞಾನಾಮೃತದಡಿಗೆ ಊಟ ಮಾಡಿಸ್ತಾನೆ.
ಹೌದ್.
ಆ ಗುರುವಿಗೆ ಮಾನವ ಅನ್ಬೇಡ್ರಿ ಅಂತ ಹೇಳ್ಯಾರ ಮಹಾತ್ಮರು.
ಹೌದು.
ಅಂತವ್ರು ಯಾರಪ್ಪ ಅಂತ ಕೇಳಿದ್ರ, ಒಂದ ಕುಂಬಾರ ಮನೆತನದಲ್ಲಿ ಹುಟ್ಟಿದ್ರು ಕೂಡ 30-35 ಹಾಲು ಮತದ ಪುರಾಣಗಳನ್ನು ಬರೆದು ಈ ಒಂದು ಹಾಲು ಮತ ಹಾಡುವಂತ ಆ ಸಂಘದವರಿಗೆ ಒಂದು ಜ್ಞಾನದ ದೀಪವಾಗಿರ್ತಕ್ಕಂಥ ಆ ಸರ್ಗಾಯ್ತು ನಮಗಾಯ್ತು ಒಂದ ಅಜ್ಞಾನದ ಕತ್ತಲೆ ಹೊರದೋಡಿಸಿ ಜ್ಞಾನಾಮೃತದ ಅಡಿಗೆಯನ್ನು ನಮಗೆ ಊಟ ಮಾಡಿಸಿರ್ತಕ್ಕಂಥ ಇದೇ ಗ್ರಾಮ ಕಬ್ಬೂರು ಗ್ರಾಮದ ಶಂಕರ ಶಿವಲಿಂಗಜ್ಜ ಕುಂಬಾರ ಅವರ ಪಾದ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಹೇಳಿ ಅದಕ್ಕ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನಮ್ಮ ದೈವದವರು ಒಳ್ಳೆ ಕಲಾವಿದರು ಇದ್ದಾರೆ.
ಯಾರಪ್ಪ? ಹೌದ್ ಹೌದ್. ಹೌದ್. ಆಹಾ. ಹೇಳಿ. ಹೌದ್. ಹಾ ಹಾ.
ಒಳ್ಳೆ ಒಂದು ಹಾಲು ಮತ ಕೇಳುವಂತ ವಿಚಾರ ಇಟ್ಟುಕೊಂಡು ಇಲ್ಲಿ ಎರಡು ಕಲಾಗಾಯನ ಸಂಘಗಳನ್ನ ಕೂಡಿಸ್ಯಾರ.
ಹೌದ್. ಹೌದ್.
ಮುಂದಿನ ಪಾಳ್ಯದೊಳಗ ಇದೇ ಪಾಳ್ಯಕ್ಕನ ಹೇಳ್ರಿ, ಇಲ್ಲ ಮುಂದಿನ ಪಾಳ್ಯಕ್ಕನ ಹೇಳ್ರಿ, ಹಿಂಗೇ ಹೋಗ್ರಿ ಅಂತೇಳಿ ಒಂದ ಆಯಾ ಪಾಯ ಹಾಕಿ ಕೊಟ್ಟಿದ್ದೆ ಕರೆ.
ಹಾ ಹಾ. ಹಾ.
ಆದ್ರ
ಹಾದಿ ತೋರಿಸಿ ಬಿಟ್ರಂದ್ರ
ಇಲ್ಲಿ ನಾವ ಅದೇ ಹಾದಿ ಒಳಗೆ ಹೋಗಿ ದಂಡಿಗೆ ಮುಟ್ತವನ್ನಂತ ಮಾತನ್ನು ಹೇಳಿ ಒಂದೇ ಒಂದು ಮಾತು ಹೇಳೋದದ.
ಹೌದ್. ಹೌದ್ ಹೌದ್. ಏನಪ್ಪ ಒಂದೇ ಒಂದ್ ಮಾತಾ?
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ, ಮುತ್ಯ ಮಾಳಿಂಗರಾಯ, ಬೀರ ದೇವರ, ರೇವಣ ಸಿದ್ಧ ಇವ್ರು ಹೆಂಗದಾರ, ಮತ್ತ ನಾವು ಎಲ್ಲಾರು ಮಾನವರಾಗಿ ಹುಟ್ಟಿ ಬಂದ ನಾವು ಹೆಂಡ್ರ ಮಕ್ಕಳು ಮಾಡ್ಕೊಂಡ್ ಬಂದೆವು, ನಾವ್ ಹೆಂಗದು ಒಂದ್ ಎರಡೇ ಎರಡು ಮಾತು ಹೇಳೋದದ.
ಹಾ ಹಾ. ಹಾ. ಹೆಂಗ್ ಹೇಳುದಪ್ಪ ಮಾತ?
ಈ ಮಹಾತ್ಮರಿಗೆ ಮತ್ತು ಮಾನವರಿಗೆ ಎಷ್ಟ ಅಂತರದ.
ಹಾ, ಎಷ್ಟ್ ತಂತ್ರದ?
ಮುತ್ಯ ಮಾಳಿಂಗರಾಯನು ಲಗ್ನ ಮಾಡ್ಕೊಂಡ, ಅವು ಮಕ್ಕಳು ಹಡ್ದ, ಸಂಸಾರ ಮಾಡ್ದ, ಊರು ಊರಿಗೆ ಬಿಳಿ ಗುಡಿ ಕಟ್ಕೊಂಡು ಕೂತ.
ಹೌದಾ?
ರೇವಣ ಸಿದ್ಧ 300 ಮಂದಿನ ಹೆಂಡ್ರ ಮಾಡ್ಕೊಂಡ, ಅವನು ಮಕ್ಕಳು ಹಡ್ದ, ಊರು ಊರಿಗೆ ಬಿಳಿ ಗುಡಿ ಕಟ್ಕೊಂಡು ಕೂತ. ಅವನು ನಮ್ಮ ನಿಮ್ಮಂಗ ಸಂಸಾರ ಮಾಡ್ದ ರೇವಣ ಸಿದ್ಧ.
ಹೌದಾ?
ನನ್ನಪ್ಪ ಮೋಗಿಸಿದ್ದ ಮುತ್ತೆ ಅವನು ಹೆಂಡ್ರ ಮಾಡ್ಕೊಂಡು ಮಕ್ಕಳು ಹಡ್ದ, ಅವನು ಸಂಸಾರ ಮಾಡ್ದ, ಊರು ಊರಿಗೆ ಬಿಳಿ ಗುಡಿ ಕಟ್ಕೊಂಡು ಕೂತ.
ಹಾ ಹಾ. ಹೌದಾ? ಕಟ್ಕೊಂಡ್ ಕೂತ್ರು.
ಮಾತ್ ನಾವು ಹೆಂಡ್ರ ಮಾಡ್ಕೊಂಡು ನಾವು ಮಕ್ಕಳು ಹಡ್ದು ನಮ್ಮದೇನ್ ಮಾಡ್ತಾರೋ
ಹೌದಾ? ನಮ್ಮದು ಗುಡಿ ಕಟ್ಟುದು ದೂರ ಮಾತ್ ಹೋಯ್ತದ, ಒಂದು ತಡಿ ಸುಖ ಕಟ್ಟಲ್ಲ ನಮಗ.
ಮತ್ತೇನ ಹಿಂಗತ್ತೇನ?
ಆ
ಅದಕ್ಕೆ ಕೇಳ, ಮಹಾತ್ಮರಿಗೆ ಮತ್ತು ಮಾನವರಿಗೆ ಎಷ್ಟ ಅಂತರದ.
ಒಟ್ಟ ಹೆಂಗದ ಗೊತ್ತನ್ರಿ?
ಹೆಂಗ?
ಜರ್ ಕಟ್ತ ಮನುಷ್ಯ ಸತ್ ಮೇಲೆ ಮಣ್ಣಾಗ ಹೋಗುದ್ರಂದ್ರ ಒಂದೇ ವರ್ಷ ಬಿಡ್ತಾರ ಜಾಗ, ಎರಡನೇ ವರ್ಷಕ್ಕೆ ಅದನ್ನು ಹೊಡೆದು ಬೆಳಿ ಮಾಡಿ ಬಿಡ್ತೈತಿ ಈಗ.
ಹಾ ಹಾ ಹಿಂಗತ್ತೇನೆ.
ಆ ಹಾ
ಅದಕ್ಕೆ ಕೇಳು, ಮಹಾತ್ಮರಲ್ಲಿ ಎಂಥ ಶಕ್ತಿ ಅದ, ಅವ್ರು ಹೆಂಗ ಸಂಸಾರ ಮಾಡ್ಯಾರು, ಮತ್ತ ನಾವು ನೀವು ಹೆಂಗ ಸಂಸಾರ ಮಾಡ್ಲಿಕ್ಕತ್ತಿದ್ರು ಕೇಳು.
ಹಾ ಹಾ. ಹೇಳ್ರಿಪ್ಪ ಹೇಳ್ರಿ.
ಒಂದ ಕೈಯಾಗ ಕ್ವಾಣ ತುಗ ಇಲ್ಲ ಒಂದ ಎಮ್ಮೆ ತುಗ ಹೋದ ಕೆರೆ ನೀರಿಗೆ ಬಿಡು.
ಏ ನಾವ್ ಕ್ವಾಣನ ತಗೊಂಡು ಬಿಡ್ರಿ.
ಕ್ವಾಣ ಐತ್ಯಾ?
ಹಾ
ಕ್ವಾಣ ತಗೊಂಡು ಹೋಗಿ ಕೆರೆ ನೀರಿಗೆ ಬಿಡು.
ಹಾ.
ಕೆರೆಯಾಗ ಹೋಗಿ ಮೊದಲು ಬೀಳ್ತದ.
ಹೌದಾ? ಕೆರ್ಯಾಗ ಹೋಗಿ ಮೊದಲು ಬೀಳ್ತದ.
ಬಿದ್ದಲ್ಲಿ ಒಂದಕ್ಕೂ ಮಾಡ್ತದ, ಎರಡಕ್ಕೂ ಮಾಡ್ತದ ಕ್ವಾಣ.
ಹೌದಾ?
ಮ್ಯಾಲ ಬರುವಾಗ ನೀರು ಕುಡಿತದ ಬೇಕಾರೆ ಇಲ್ಲ ಏರಿ ಬರ್ತದ. ಇದು ನಾವು ನೀವು ಮಾಡೋ ಸಂಸಾರ, ಕ್ವಾನ ಎಮ್ಮೆ ಮಾಡಿದಂತ ಸಂಸಾರ.
ಹೌದು, ಎಮ್ಮಿ ಕ್ವಾಣ ಮಾಡುವಂತ ಸಂಸಾರ.
ಇದು ನಮ್ಮ ನಿಮ್ಮದು.
ಹೌದಾ?
ಮಹಾತ್ಮರು ಹೆಂಗ್ ಮಾಡ್ಯಾರ ಕೇಳು.
ಹೆಂಗ ಮಾಡ್ಯಾರಪ್ಪ?
ಒಂದು ಜವಾರಿ ಆಕಳ ತಗೊಂಡು ಹೋಗಿ ಕೆರೆ ನೀರಿಗೆ ಬಿಡು.
ಹಾ, ಕಿಲಾರಿ ಆಕಳ.
ಕಿಲಾರಿ ಆಕಳ ಮತ್ತೆ ಎಚ್ಚಪ್ಪ ತಗೊಂಡ್ ಹೋದ್ರಿ.
ಏ ಎಚ್ ಎಫ್ ಬ್ಯಾಡ್ರಿ, ನಾವು ಕಿಲಾರಿ ಏನು.
ಕಿಲಾರಿ ಆಕಳ ತಗೊಂಡು ಹೋಗಿ ಕೆರೆ ನೀರಿಗೆ ಬಿಡು. ಮೊದಲು ಸೊಂಡಿಲೆ ನೀರು ಕುಡಿತದ, ಕುಂಡಿಲೆ ಹಿಂದ ಸರಿತದ.
ಹೌದು, ಸೊಂಡಿಲಿ ನೀರು ಕುಡ್ದು ಕುಂಡಿಲಿ ಹಿಂದ್ ಸರಿತದ.
ಸೊಂಡಿಲೆ ನೀರು ಕುಡಿದು ಕುಂಡಿಲೆ ಹಿಂದ ಸರಿತದ. ಮಡ ಕಲಕ ಮಾಡಿಲ್ಲ, ನೀರು ಕುಡಿಲಾರ್ದೆ
ಹಾ, ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಹೌದಾ?
ಮಹಾತ್ಮರ್ ಹೆಂಗ ಕೇಳು.
ಹೆಂಗಪ್ಪ?
ನನ್ನಪ್ಪ ಯೋಗಿನ ನಮ್ಮಾಗ ಸಿದ್ಧ ನರಟ್ಟಿ ನಾಗರಾಗೌಡ ಮಗಳ ಪದ್ಮಾವತಿಗೆ ಲಗ್ನ ಆದ.
ಲಗ್ನ ಆದ.
ಲಗ್ನ ಆಗಿ ಅರಿಕೇರೂರಾಗ ಪದ್ಮಾವನಿಟ್ಟ ಮುಮ್ಮೆಟ್ಟ ಗುಡ್ಡದ ಮೇಲೆ ಅಮಸಿದ್ದ ಮುತ್ಯ ಕೂತ.
ಕುತ್ತ ಕುತ್ತ.
ಅವಾಗ ನಾಲ್ಕು ಕಾರ್ಯಕ್ಕೆ ಬೇರ ಒಂದು ನಿಂಬೆಯನ್ನು ಮಂತ್ರ ಹಾಕಿ ಮಾಧವಲಿಂಗನ ಕೈಯಾಗ ಕೊಟ್ಟ.
ಹೌದಾ?
ಮಾಧವಲಿಂಗ ಹೋಗಿ ಪದ್ಮಾವತಿ ಕೈಯಾಗ ಕೊಟ್ಟ.
ಹಾ.
ಪದ್ಮಾವ ನಾಲ್ಕು ಕಾರ್ಯಕ್ಕೆ ಬೇರೆ ಒಂದು ನಿಂಬೆಯನ್ನು ಸ್ವೀಕಾರ ಮಾಡಿ ನಾಲ್ಕು ಮಂದಿ ಧರ್ಮರಿಗೆ ಒಬ್ಬಕ್ಕಿ ಹೆಣ್ಣು ಮಗಳಿಗೆ ಹಡದಳು.
ಹಾ. ಹೌದಾ?
ಇದು ಹೆಂಗ?
ಹೆಂಗಪ್ಪ?
ಹೆಂಡತಿ ಮೋತಿ ಗಂಡ ನೋಡಿಲ್ಲ, ಗಂಡನ ಮೋತಿ
ಹೆಂಡ್ತಿ ನೋಡಿಲ್ಲ.
ನಾಲ್ಕು ಮಕ್ಕಳಿಗೆ ಒಬ್ಬಕ್ಕಿ ಹೆಣ್ಣು ಮಗಳಿಗೆ ಹಡ್ದಾಳ ಪದ್ಮಾವತಿ ಅಮಸಿದ್ದ ಮುತ್ಯ.
ಹೌದು, ಇದು ಎದರಿಂದ?
ಇದು ಎದರಿಂದ?
ಎದರಿಂದಪ್ಪ?
ಇದು ಮಹಾತ್ಮರು ಮಾಡೋ ಸಂಸಾರ ಹಿಂಗದ.
ಹೌದಾ?
ಮತ್ತ ನಾವು ಹೆಂಡ್ರ ಮಾಡ್ಕೋತೇವೆ, ಒಂದ್ ಐದಾರು ವರ್ಷ ಆಯ್ತು ಒಬ್ರು ಮದುವೆ ಆಗಿ ಇನ್ನೂ ಮಕ್ಕಳಾಗಾಕ ತಯಾರಿಲ್ಲ.
ಹೌದಾ?
ಹೆಂಗತಿ?
ಇಲ್ಲಿ ಆಗ್ಯಾನ ನೋಡ್ರಿ, ತಳ ಕೂತಾವ್ ಲಗ್ನ ಆಗ್ಯಾನ. ಈಗ 4 ವರ್ಷ, ಈಗ 4 ಕೌಂದಿ ಹರಿದ ಕರೆ ಅವಂಗ ಮಕ್ಕಳೇ ಆಗಿಲ್ಲ.
ಹಾ, ಇದು ನಾವು ನೀವು ಮಾಡೋ ಸಂಸಾರ, ಮಹಾತ್ಮರು ಮಾಡೋ ಸಂಸಾರ ಹಂಗದ.
ಹಾ
ಅದಕ್ಕ ನಾವು ನೀವೆಲ್ಲರ ಮಹಾತ್ಮರ ಪಾದಿಗೆ ಬಿದ್ದ ಯಪ್ಪ ಭವ ಬಂಧನವನ್ನು ಬಿಡಿಸಿದನು ದೂರಿಡು, ನಿನ್ನ ಪಾದಿಗೆ ಬಂದ ಬಿದ್ದೇವತಿ ಯಾರ ಮಹಾತ್ಮರ ಪಾದಿಗೆ ಆ ನಿಂಗಮ್ಮ ತಾಯಿ ಪಾದಿಗೆ ಹೋಗಿ ನಾವು ನೀವೆಲ್ಲ ಬಿದ್ದಿದ್ದೆ ಕರೆ ಆದ್ರೆ ನಮ್ಮ ಭವಬಂಧನವನ್ನು ದೂರ ಸರಿಸಿ ಆ ಅಪ್ಪಕೊಂಡು ಎತ್ತಕೊಂಡು ನಮ್ಮನ್ನ ದಂಡಿಗೆ ಹೋಗಿ ಆ ಮಹಾತ್ಮರ ನಮ್ಮನ್ನು ಮುಡಿಸ್ತಾರ ಅನ್ನುವಂಥ ಮಾತನ್ನು ಹೇಳಿ ಇನ್ನು ಮುಂದಿನ ಪಾಳ್ಯದೊಳಗ ನಮ್ಮ ಅಕ್ಕ ತಂಗಿ ಹೆಂಗ ಮಾತಾಡ್ತಾಳ ಅದರ ಪ್ರಕಾರ ಮಾತಾಡ್ಲಿಕ್ಕೆ ಬರ್ತೈತೆ ಅನ್ನುವಂಥ ಮಾತನ್ನು ಹೇಳಿ ಆ ಎರಡೇ ಎರಡು ಮಾತಿಗೆ ವಿರಾಮ ಕೊಟ್ಟು ಆ ಸತ್ಯವಾಗಿರ್ತಕ್ಕಂಥ ಸುಂದರ ಚಾಲ ಹಾಡಿ ಅನುಭವ ಕಲಾದ್ರಿ ಪಾಳೆ
ಹಾ ಹಾ ಹೌದ್. ಹಾ ಹಾ ಹೇಳಿ. ಹೇಳಿ. ಹೌದ್. ಕೊಟ್ಟು ಬಿಡುನಪ್ಪ.
ಕೊಟ್ಟು ಬಿಡು.
ಹೌದಪ್ಪ, ಹೌದು. Sit down.